ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಆತ್ಮೀಯ ಸಹೋದರ ಆಗಿರ್ತಕ್ಕಂಥ ನಾಗೇಂದ್ರ ಅವರು, ಅವ್ರ ಇಚ್ಛೆ ಇತ್ತು, ಬಹುತೇಕ ಮತ್ತೆ ಮಂತ್ರಿ ಆಗ್ತಾರೆ ಇಷ್ಟವಾದ್ರೆ. ಅವ್ರ ಜೊತೆಗೆ ಈ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ 5 ವಿಧಾನಸಭಾ ಕ್ಷೇತ್ರದ ಶಾಸಕರು, ವಿಶೇಷವಾಗಿ ಭರತ್ ರೆಡ್ಡಿ ಅವರು ಇರ್ಬೋದು, BM Nagaraj ಅವರು ಇರ್ಬೋದು, ನಮ್ಮ ಅನ್ನಪೂರ್ಣಮ್ಮ ಅವರು ಇರ್ಬೋದು, ಮತ್ತೊಬ್ಬ JM Ganesh ಅವರು ಇರ್ಬೋದು, ಅದ್ರ ಜೊತೆಗೆ ನಮ್ಮ MP ಆಗಿರ್ತಕ್ಕಂಥ ನಮ್ಮ ತುಕಾರಾಮ್ ಅವರು ಮತ್ತು ನಾಸೀರ್ ಹುಸೇನ್ ಅವರು, ಇವರೆಲ್ಲರೂ ಸೇರಿ ಈ ballari ಜಿಲ್ಲೆಯನ್ನು ಏನಾದ್ರೂ ಒಂದು ಒಳ್ಳೆ ಹೆಸರಾಗಿರ್ತಕ್ಕಂಥ, ಯಾಕಂದ್ರೆ ballari ಜಿಲ್ಲೆ ಅಂದ ತಕ್ಷಣ ಎಲ್ಲರಿಗೆ ಇಂಟರ್ನ್ಯಾಷನಲ್ ನಾವು ಹೆಸರಾಗಿದ್ದೀವಿ. ಎಲ್ಲ ಇದರಲ್ಲಿ ಮೈನ್ಸ್ ವಿಚಾರದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಹ ನಮ್ಮ ಹೆಸರಿದೆ. ballari ಅಂತಂದ್ರೆ ಒಂದ್ 2003, 2, 3, ಒಂದು 10ರವರೆಗೂ ಸಹ 11ರವರೆಗೂ ಸಹ ballari ಅಂದ್ರೆ ಬೆಂಗಳೂರು ಅಂತ ಬೇರೆ ಕಡೆ ಹೋದ್ರೆ ballari ಆಪ್ಕ ಅಂತ ಕೇಳ್ತಾ ಇದ್ರು. ballari ಅಂದ್ರೆ ಒಂದು ಗೌರವ ಇತ್ತು. ಅದರ ನಂತರ ಬಳ್ಳಾರಿಗೆ ಒಂದು ಗ್ರಹಣ ಹಿಡಿತು, ಅದಿರ್ಲಿ ಅದೇನೇ ಇರ್ಲಿ. ಆದ್ರೆ ಬಳ್ಳಾರಿನಲ್ಲಿ ನಾವು ಈಗಾಗ್ಲೇ ಒಂದು ದೊಡ್ಡ ಈ ಬಳ್ಳಾರಿಗೆ ಫೇಮಸ್ ಒಂದು ಜೀನ್ಸ್ ಉದ್ಯಮ, ಎರಡನೇದು ನಮ್ಮ ಮೈನಿಂಗ್ ಸೆಕ್ಟರ್. ಈ ಎರಡರಿಂದ ನಾವು ballari ಫೇಮಸ್ ಆಗಿದ್ದೀವಿ. ಆಯ್ತು, ನಮ್ಮ ಜಿಲ್ಲೆ ಇಬ್ಬಾಗ ಆದಾಗ vijayanagara ಕ್ಕೆ ಅಲ್ಲಿ ಹೋಯ್ತು. vijayanagara ಜಿಲ್ಲೆಯಲ್ಲಿ ಡ್ಯಾಮ್ ಮತ್ತು ಹಂಪಿ ಬಿಟ್ಟು ಹೋಗಿದೆ. ಆದ್ರೆ ನಾವು ಇವತ್ತು ನಮ್ಮ ಗುಡ್ಡ ಇದೆ, ಇಲ್ಲಿ ಬೆಟ್ಟ ಇದೆ, ನಮ್ಮ ಕಲ್ಲಿನ ಬೆಟ್ಟ ಇದೆ. ಇದು ಏಷ್ಯಾದಲ್ಲಿ ಎರಡನೇ ಅತಿ ದೊಡ್ಡ ಶಿಲೆ, ಏಷ್ಯಾ ಖಂಡದಲ್ಲಿ ಎರಡನೇ ಅತಿ ದೊಡ್ಡ ಶಿಲೆ. ಆಮೇಲೆ ಜೊತೆಗೆ ನಾವು ಕ್ರೀಡಾ ಮಟ್ಟದಲ್ಲೂ ಸಹ, ಕ್ರೀಡಾಪಟುಗಳಲ್ಲಿ ಸಹ ನಾವು ಬಹಳ ದೊಡ್ಡ ಹೆಸರನ್ನು ಮಾಡಿದೀವಿ ಜಿಲ್ಲೆನಲ್ಲಿ. ಇವತ್ತು ನಾನು ಮೊನ್ನೆ ನಿನ್ನೆ ನಾನೊಂದು ಸ್ಟೇಟ್ಮೆಂಟ್ ನೋಡ್ತಿದ್ದೆ, ನಮ್ಮ ಕರ್ನಾಟಕ ರಾಜ್ಯದ DGP ಆಗಿರ್ತಕ್ಕಂಥ ಡಾಕ್ಟರ್ ಸಲೀಂ ಸಾಹೇಬರು ಒಂದು ಸ್ಟೇಟ್ಮೆಂಟ್ ಮಾಡ್ತಾ ಇದ್ರು. ಯಾಕಂತಂದ್ರೆ ತಮಗೆಲ್ಲ ಗೊತ್ತಿದೆ, ಈ ಒಳ ಮೀಸಲಾತಿ ವಿಚಾರದಲ್ಲಿ ಕಳೆದ ಒಂದು ವರ್ಷದಿಂದ ಯಾವುದೇ ನೇಮಕಾತಿಗಳು ಆಗ್ತಿಲ್ಲ ರಾಜ್ಯದಲ್ಲಿ, ಜೊತೆಗೆ ಯಾವುದೇ ಬಡ್ತಿಗಳು ಸಹ ಆಗ್ತಾ ಇಲ್ಲ, ಎಲ್ಲ ನಿಂದಿರಿಸಿದ್ರು. ಅದು ಒಳ ಮೀಸಲಾತಿ ವಿಚಾರ ಗಲಾಟೆ ಇತ್ತು ಸುಮಾರು ಒಂದು 35 ವರ್ಷ. ಒಂದು ಕ್ರೀಡೆಯಲ್ಲೇ ನೀವು ಹೆಸರು ಗಳಿಸಿದ್ರೆ, ಹೆಸರು ಮಾಡಿದ್ರೆ, ಅದು ದೇಶ ರಾಜ್ಯ ಇರ್ಬೋದು, ದೇಶ ಇರ್ಬೋದು, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಏನಾದ್ರು ಹೋದ್ರೆ ಅದಕ್ಕಾಗಿರ್ತಕ್ಕಂಥ ಮೀಸಲಾತಿ ನಮ್ಮ ರಾಜ್ಯದಲ್ಲಿ ಇದೆ. ಮೀಸಲಾತಿ ಮುಖಾಂತರ ತಮಗೆ ಉದ್ಯೋಗ ಅವಕಾಶಗಳು ಸಹ ಹೆಚ್ಚು ಸಿಗ್ತಾವ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಇವತ್ತು ಸರ್ಕಾರದ ಮಟ್ಟದಲ್ಲಿ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಇವತ್ತು ನಮ್ಮ ಕ್ರೀಡಾ ಇಲಾಖೆ CM ಅವರ ಅಧೀನದಲ್ಲಿದೆ. ಬಹುತೇಕ ಇನ್ನೊಂದು ಸ್ವಲ್ಪ ದಿನದೊಳಗಡೆ ಅದು ಹೊರಗಡೆ ಬರುತ್ತೆ. ಯಾಕಂದ್ರೆ CM ಹತ್ರ ಅದನ್ನ ಮಾತಾಡೋದು ಕಷ್ಟ ಆಗ್ತದೆ. ಅದಕ್ಕೆ ಸಪರೇಟ್ ಮಂತ್ರಿ ಇದ್ದಾಗ ಮಾತ್ರ ಇದಕ್ಕೆ ದೊಡ್ಡ ಚಾಲನೆ ಸಿಗ್ತದೆ. CM ಅವರು ಸಹ ಮಾಡ್ತಾ ಇದ್ದಾರೆ ಎಲ್ಲಾ ರೀತಿಯಿಂದನೂ ಪ್ರಯತ್ನ ಮಾಡಿ ಕ್ರೀಡಾ ಇಲಾಖೆಯಲ್ಲಿ ಏನೇನು ಬದಲಾವಣೆ ಆಗ್ಬೇಕು ರಾಜ್ಯದಲ್ಲಿ, ಮತ್ತು ಕ್ರೀಡಾಪಟುಗಳಿಗೆ ಯಾವ ರೀತಿ ಊಟ ಕೊಡ್ಬೇಕು, ಅವರಿಗೆ ಯಾವ ರೀತಿ ನಡೆಸ್ಕೊಳ್ಬೇಕು, ಅವ್ರಿಗೆ ಯಾವ ರೀತಿ ಹಾಸ್ಟೆಲ್ಗಳನ್ನ ನಾವು ವ್ಯವಸ್ಥೆ ಕಲ್ಪಿಸ್ಕೊಡ್ಬೇಕಂತಕ್ಕಂಥ ವಿಚಾರ ನಿಟ್ಟಿನಲ್ಲಿ ಇವತ್ತು ರಾಜ್ಯ ಸರ್ಕಾರ ಮಾತಾಡ್ತಿದೆ, ನಡೀತಾ ಇದೀವಿ. ನಾವು ನುಡಿದಂತೆ ನಡೆಯತಕ್ಕಂಥ ಸರ್ಕಾರ. ತಮಗೆಲ್ಲ ಗೊತ್ತಿರುವಂತೆ ಇಡೀ ದೇಶದಲ್ಲಿ ನಮ್ಮ ರಾಜ್ಯ ಸರ್ಕಾರ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿರ್ತಕ್ಕಂಥ ಸರ್ಕಾರ, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ DK Shivakumar ಅವರ ನೇತೃತ್ವದಲ್ಲಿರ್ತಕ್ಕಂಥ ಸರ್ಕಾರ, ಏನು ನಾವು ರಾಜ್ಯದಲ್ಲಿ ಅಧಿಕಾರಕ್ಕೆ ಬರೋದಕ್ಕಿಂತ ಮುಂಚೆ ಏನು ನಾವು ಭರವಸೆ ಕೊಟ್ಟಿದ್ವಿ, ಈ ಎಲ್ಲಾ ಭರವಸೆಗಳನ್ನ ನಾವು ಈಡೇರಿಸ್ತಾ ಬಂದಿದ್ವಿ. ಅದರಲ್ಲಿ ಪ್ರಮುಖವಾಗಿ 5 ಭರವಸೆಗಳನ್ನ ನಾವು ಈಗಾಗಲೇ ಕೊಟ್ಟಿದ್ದೀವಿ. 5 ಗ್ಯಾರಂಟಿ.
ಕೂಡ ಗೆದ್ದ. ಯಾಕಂದ್ರೆ ಆ ಸಂದರ್ಭದಲ್ಲಿ ಸೋತಿರ್ಬೋದು, ಆದ್ರೆ ಅವ್ರ ಜೀವನದಲ್ಲಿ ಆರೋಗ್ಯವನ್ನು ಪಡೆದುಕೊಂಡು ಅವ್ರು ಗೆಲ್ತಾರೆ. ಅದಕ್ಕಾಗಿ ನೀವು ಗೆಲ್ಲುವುದು ಸೋಲೋದು ಅದು ಅಷ್ಟು ಇಂಪಾರ್ಟೆಂಟ್ ಏನಲ್ಲ ಆ ಕ್ಷಣಕ್ಕೆ. ಆದ್ರೆ ನೀವು ಸದಾ ಕ್ರೀಡೆಯಲ್ಲಿ ಇದ್ರೆ ಜೀವನದಲ್ಲಿ ನೀವು ಗೆಲ್ತೀರಿ ಅಂತಕ್ಕಂಥ ಮಾತನ್ನ ನಾನು ಹೇಳಿ, ಈ ಒಂದು ಸದೃಢ ರಾಜ್ಯವನ್ನು ಕಟ್ಟೋದಕ್ಕೆ ನಮ್ಮ ಸರ್ಕಾರ ಯಾರು ಕೂಡ ಹಸಿವಿನಿಂದ ಮಲಕಬಾರ್ದು, ಬಡವರು ಕೂಡ ಹೊಟ್ಟೆ ತುಂಬ ಊಟ ಮಾಡ್ಬೇಕಂತೇಳಿ ಪ್ರತಿ ತಿಂಗಳು 10 ಕೆಜಿ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.